ಇಸ್ರೇಲ್ ಹಾಗೂ ಇರಾನ್ ಯುದ್ಧ 12 ದಿನಗಳ ನಂತರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಮಧ್ಯಸ್ಥಿಕೆಯಲ್ಲಿ ಎರಡೂ ದೇಶಗಳು ಕದನ ವಿರಾಮವನ್ನು ಘೋಷಣೆ ಮಾಡಿಕೊಂಡು ನಿಟ್ಟುಸಿರು ಬಿಟ್ಟಿವೆ. ಕದನ ವಿರಾಮದ ನಂತರ ಕಚ್ಚಾ ತೈಲ ಬೆಲೆಯಲ್ಲಿ ಭಾರಿ ಇಳಿಕೆ ಕೂಡ ಕಂಡಿದೆ. ಯುದ್ಧ ನಡೆಯುತ್ತಿದ್ದ ಸಮಯದಲ್ಲಿ ಇಸ್ರೇಲ್ನಲ್ಲಿ ಭಾರಿ ಪ್ರಮಾಣದ ಕಟ್ಟಡಗಳು, ವಾಹನಗಳು ಮತ್ತು ಹಲವಾರು ವಸ್ತುಗಳು ನಾಶಗೊಂಡಿವೆ. ಕದನ ವಿರಾಮದ ನಂತರ ಇಸ್ರೇಲ್ ಸರ್ಕಾರ ತನ್ನ ಪರಿಹಾರ ನಿಧಿ ಕೇಂದ್ರಗಳಿಂದ ಸಾರ್ವಜನಿಕರಿಗೆ ಸಹಾಯ ಮಾಡಲು ಸಹಾಯವಾಣಿ ಕೇಂದ್ರ ತೆರೆದಿದೆ. ಕಳೆದ 2 ದಿನಗಳಲ್ಲಿ 41,651 ಅರ್ಜಿಗಳನ್ನು ಸ್ವೀಕರಿಸಿದೆ. ಕಟ್ಟಡದ ಹಾನಿಗೆ ಸಂಬಂಧಪಟ್ಟಂತೆ 32,925 ಅರ್ಜಿಗಳು, ವಸ್ತುಗಳು ಮತ್ತು ಉಪಕರಣದ ಹಾನಿಗಳಿಗೆ ಸಂಬಂಧಪಟ್ಟಂತೆ 4,456 ಅರ್ಜಿಗಳು, ವಾಹನದ ಹಾನಿಗೆ ಸಂಬಂಧಪಟ್ಟಂತೆ 4,119 ಅರ್ಜಿಗಳು ಇಲ್ಲಿಯವರೆಗೆ ಸ್ವೀಕೃತಗೊಂಡಿವೆ.